ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ ವಿ ಎ ಬಾಸ್. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ ಬಿಗ್ ಬಾಸ್ ಕನ್ನಡದ ಬಗ್ಗೆ ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಅದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾರೆಲ್ಲ ಫಸ್ಟು ಎಂಟು ಜನ ಬರ್ತಾರೆ ಅವ್ರ ಬಗ್ಗೆ ಈ ವಿಡಿಯೋ ಆಗಿರುತ್ತೆ. ಸೊ ಯಾರು ಅವರೆಲ್ಲ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮೊದಲನೇ ಕಂಟೆಸ್ಟೆಂಟ್ ಯಾರಪ್ಪ ಎಂಟ್ರಿ ಆಗೋದು ಅಂದರೆ ಅದು ಶ್ವೇತಾ ಅವರು. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಪಿಕ್ಚರಲ್ಲಿ ಹಾಕಿದ್ದೀನಿ. ಸೊ ಇವರು ಮೊದಲನೇ ಕಂಟೆಸ್ಟೆಂಟ್ ಆಗಿರ್ತಾರೆ. ಎರಡನೇ ಕಂಟೆಸ್ಟೆಂಟ್ ಯಾರಪ್ಪ ಅಂದರೆ ಸತ್ಯ ಧಾರಾವಾಹಿಯ ನಾಯಕ ನಟನಾಗಿ ಅಭಿನಯಿಸಿದ್ದ ಸಾಗರ್ ಅವರು ಎರಡನೇ ಕಂಟೆಸ್ಟೆಂಟ್ ಆಗಿರ್ತಾರೆ. ಸೊ ಮೂರನೇ ಕಂಟೆಸ್ಟೆಂಟ್ ಯಾರಪ್ಪ ಅಂದರೆ ಅದು ಅನನ್ಯವರು. ಇವ್ರನ್ನ ನೀವು ಭರ್ಜರಿ ಬ್ಯಾಚುಲರ್ಸ್ ಅಲ್ಲಿ ನೋಡಿರ್ಬೋದು. ಸೊ ಅದಾದ ನಂತರ ಯಾರಪ್ಪ ನಾಲ್ಕನೇ ಕಂಟೆಸ್ಟೆಂಟ್ ಅಂದರೆ ಇವರು ತುಂಬ ಫೇಮಸ್ ಆಗಿದ್ದಾರೆ ಇನ್ಸ್ಟಾಗ್ರಾಮ್ನಲ್ಲಿ. ಯಾರಪ್ಪ ಅಂದ್ರೆ ತೇಜಸ್ ಗೌಡ ಅವರು. ನಿಮಗೆ ಕಾಣಿಸ್ತಿರ್ಬೋದು, ಈ ಫೋಟೋದಲ್ಲಿ ಹಾಕಿದ್ದೀನಿ. ಸೊ ವೀಕ್ಷಕರೇ, ಐದನೇ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ನಮ್ಮ ನಿಮ್ಮ ಮೆಚ್ಚಿನ ಚಾರು ಅಂತಾನೆ ಖ್ಯಾತ ಪಡೆದ ರಾಮಾಚಾರಿಯ ಹೀರೋಯಿನ್ ಪಾತ್ರದಲ್ಲಿ ವಹಿಸ್ಕೊಂಡ ಮೌನ ಅವರು. ಸೊ ವೀಕ್ಷಕರೇ, ಆರನೇ ಸ್ಪರ್ಧಿ ಯಾರಪ್ಪ ಅಂದ್ರೆ ಕರಿಮಣಿ ಧಾರಾವಾಹಿನ ನಾಯಕಿ ನಟಿಯಾಗಿ ಅಭಿನಯಿಸಿದ ಸ್ಪಂದನ ಅವರು. ಇವರು ಸಹ ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ ವೀಕ್ಷಕರೇ. ಇನ್ನ ಏಳನೇ ಕಂಟೆಸ್ಟೆಂಟ್ ಯಾರಪ್ಪ ಅಂದ್ರೆ ಗೀತಾ ಧಾರಾವಾಹಿ ಆಗ ಬರ್ತಾ ಇದ್ದ ಗೀತಾ ಧಾರಾವಾಹಿಯ ನಾಯಕ ನಟನಾಗಿ ಅಭಿನಯಿಸಿದ ಧನುಷ್ ಗೌಡ ಅವರು ವೀಕ್ಷಕರೇ. ಸೊ ವೀಕ್ಷಕರೇ, ಎಂಟನೇ ಸ್ಪರ್ಧಿ ಯಾರಪ್ಪ ಅಂದ್ರೆ ಕಾಮಿಡಿ ಕಿಲಾಡಿಯಿಂದನೇ ಖ್ಯಾತ ಪಡೆದ ಸೂರಜ್ ಅವರು. ಇವರು ಕ್ವಾಟ್ಲೆ ಕಿಚನ್ ಇಂದ ಆಯ್ಕೆ ಆಗಿದ್ದಾರೆ ವೀಕ್ಷಕರೇ. ಸೊ ವೀಕ್ಷಕರೇ, ನಾನು ಹೇಳಿರೋ ನಂಬರ್ ಪ್ರಕಾರನೇ ಬರ್ತಾರೆ ಅಂತ ಕನ್ಫರ್ಮ್ ಇಲ್ಲ ವೀಕ್ಷಕರೇ, ನಂಬರು ವೇರಿ ಆಗ್ಬೋದು. ಆದರೆ ಪಕ್ಕಾ ಇವರೆಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟು. ಸೊ ವೀಕ್ಷಕರೇ, ನಾನು ಇಷ್ಟೆಲ್ಲ ಅಪ್ಡೇಟ್ನ ಕೊಟ್ಟಿದ್ದೀನಿ, ಆದ್ದರಿಂದ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ.